ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮಕ್ಕಳಲ್ಲಿ ನೆಗೆಟಿವ್ ಆಗಿ ಕುಂಡಲಿ ಶಕ್ತಿ ಕುಂಡಲಿ ಶಕ್ತಿ ಸಕಾರಾತ್ಮಕವಾಗಿ ಜಾಗೃತಿಯಾಗಿದೆ ಮಕ್ಕಳಿಗೂ ದೊಡ್ಡವರಿಗೂ. ಅದು ಮಕ್ಕಳ ಸ್ಟೇಜಲ್ಲಿನ ಕಾರ್ಯಾಚರಣೆಯನ್ನು ನೋಡೋಣ. ಈಗ ನೀವೇ ಚಿಕ್ಕದ್ರಲ್ಲಿದ್ದಾಗ ಏನೇನಿತ್ತು ಅಂತ ಹೇಳ್ಬಿಟ್ಟು ನಿಮ್ಮನ್ನೇನು ನಾನು ನೋಡಿಲ್ಲ, ನಿಮ್ಮ ಆಚರಣೆ ಬಗ್ಗೆ ನನಗೇನು ಗೊತ್ತಿಲ್ಲ. ಆದರೆ ಇಲ್ಲಿ ವಿಷಯ ಹೇಳ್ತೀನಿ, ಕಂಪೇರ್ ಮಾಡ್ಕೊಳ್ಳಿ. ಈಗ ವಿಷಯಕ್ಕೆ ಬರೋಣ. ಯಾರಿಗೆ ಮಕ್ಕಳ ವಯಸ್ಸಲ್ಲಿ ಕುಂಡಲಿ ಶಕ್ತಿ ಜಾಗೃತಿ ಆಗಿರುತ್ತೆ, ಈಗ ಮಕ್ಕಳಿದ್ದಾರೆ, ಯಾರಿಗೆ ಜಾಗೃತಿ ಆಗಿರುತ್ತೆ ಅವರಲ್ಲಿ ನೆಗೆಟಿವ್ ಆಚರಣೆಗಳಿರ್ತಾವೆ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ. ಆ ನೆಗೆಟಿವ್ ಆಚರಣೆಗಳೇನು ಹಾಗಾದರೆ? ಕುಂಡಲಿನಿ ಶಕ್ತಿ ಜಾಗೃತಿಯಾಗಿದ್ದಂತಹ ಪಕ್ಷದಲ್ಲಿ ಆ ಜಾಗೃತಿ ಏನನ್ನ ತೋರಿಸುತ್ತೆ? ಸೂಕ್ಷ್ಮ ಲೋಕದ ಆಚರಣೆಯನ್ನ, ಸೂಕ್ಷ್ಮ ಲೋಕದ ಶಕ್ತಿಯನ್ನ, ಸೂಕ್ಷ್ಮ ಲೋಕದ ಜ್ಞಾನ ಮತ್ತು ಕ್ಷಮತೆ ಕಾರ್ಯಗಳ ಬಗ್ಗೆ ಅದರ ಚಿತ್ರಣ ಇರ್ತಕ್ಕಂಥದ್ದು. ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂಥ ಕಾರ್ಯಗಳು ಕಡಿಮೆ ಹಾಗಿದ್ದಂಥ ಸಂದರ್ಭದಲ್ಲಿ ಯಾವ ಜೀವ ದೇಹದಲ್ಲಿ ಆರೋಗ್ಯಪೂರ್ಣವಾಗಿದೆ, ಮನಸ್ಸಲ್ಲಿ ಆರೋಗ್ಯಪೂರ್ಣವಾಗಿದೆ, ಮಾತು ಬರ್ತಕ್ಕಂಥ ಮಕ್ಕಳಾದಂಥ ಸಂದರ್ಭದಲ್ಲಿ ಮಾತು ಕೂಡ ಲಕ್ಷಣವಾಗಿ ಚೆನ್ನಾಗಿ ಮಾತನಾಡ್ತಾರೆ, ಯಾವುದೇ ಆಟ ಪಾಠಗಳಿದ್ದಂಥ ಪಕ್ಷದಲ್ಲೂ ಕೂಡ ಕಲಿತಾರೆ. ಆದರೆ ನಿಮ್ಮ ಆಚರಣೆಗಳಿಗೆ, ಅಂದರೆ ನಿಮ್ಮ ಮಾತು, ನಿಮ್ಮ ಆಚರಣೆ, ನೀವು ಇದು ಮಾಡು ಅದು ಮಾಡು ಅನ್ನೋಂಥ ಸಂದರ್ಭದಲ್ಲಿ ಭೂಮಂಡಲಕ್ಕೆ ಸಂಬಂಧಪಟ್ಟಂಥ ಆಚರಣೆಗಳಾದರೆ ಅವರು ನಿಮ್ಮ ಮಾತನ್ನು ಕೇಳಿದ್ರೂ ಇಗ್ನೋರ್ ಮಾಡ್ತಾರೆ, ಕೆಲಸ ಮಾಡೋದಿಲ್ಲ. ಅದನ್ನು ನೀವು ಹಠ ಅಂತ ಕರೀತಾರೆ. ನಂತರದಲ್ಲಿ ಹೇಳಿದ್ರೆ, ಏ ಈ ಬಾಲನ್ನು ತಗೊಂಡು ಈ ಥರ ಆಟ ಆಡೋದು ಕಣೋ ಹಿಂಗೆ ಅಂತ ಒಂದು ಮಗುಗೆ ಹೇಳ್ಕೊಟ್ರಿ ಅಂತ ಇಟ್ಕೊಳ್ಳಿ, ಎಷ್ಟು ದಿವ್ಸ ಹೇಳಿದ್ರು ಅದಕ್ಕೆ ಆಸಕ್ತಿ ಇರೋದಿಲ್ಲ, ಅದು ಕಾರ್ಯನೇ ಮಾಡೋದಿಲ್ಲ. ಅದು ಏ ನೀನು ಏನು ಹೀಗಾಡ್ತೀಯ, ಹೀಗೆ ತಾನೇ ಆಟ ಆಡೋದು, ಕುಡಿಲಿ ಬಾಲ ಅಂತ ಹೇಳ್ಬಿಟ್ಟು ತೊಗೊಂಡು ಟೊಕ್ಕೊ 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 ಆಟ ಆಡ್ಬಿಡು ತಗೋ ಅಂತ ಎಷ್ಟು ಹೋಯ್ತಾವ ನೋಡಿ. ಗಂಡು ಮಕ್ಳಾಗಿರ್ದು ಹೆಣ್ಮಕ್ಳಾಗಿರ್ಬೋದು, ಏನು ಅವತ್ತಿಂದ ಒಂದೇ ಸಮ ಹೇಳ್ತಿದ್ದೆ ಆಟ ಆಡುವ ಹಾಗೆ ಇದು ಕಲಿ, ಅದು ಬರೀ, ಇದು ಚಿತ್ರ ಬರೀ, ಅದ ಚಿತ್ರ ಬರೀ, ಅದನ್ನು ಹಾಡು, ಇದನ್ನ ಸ್ಪೀಚ್ ಹೇಳು ಅಂತ ಅಪ್ಪಗಾಗಿರ್ಬೋದು ಅಮ್ಮಗಾಗಿರ್ಬೋದು ಅವ್ರು ಹೇಳ್ತಾನೇ ಇರ್ತಾರೆ. ಎಮೆ ಮೇಲೆ ಮಳೆ ಉಯ್ದಾಗೆ, ಗೋರು ಬಂಡೆಯ ಮೇಲೆ ಮಳೆ ಬಿದ್ದರೇನು ಪ್ರಯೋಜನ, ಆ ಥರದ ಸ್ಥಿತಿಲಿ ಇರ್ತಾರೆ. ಯಾಕೆಂದರೆ ಅವರೆಲ್ಲ ಬೇರೆ ಕಡೆ ಆಲೋಚನೆ ಮಾಡ್ತಾ ಇರ್ತಾರೆ. ನಿಮ್ಮ ಕೆಲಸ ಅವ್ರಿಗೆ ಚುಟ್ಕಿ ಹೊಡೆದ್ರೊಳಗೆ ಮಾಡ್ತಾರೆ ನೀವು ಹೇಳೋದನ್ನ. ಆದರೆ ಅವ್ರಿಗೆ ಅದು ಬೇಕಾಗಿಲ್ಲ, ಅವ್ರು ಮುಂಚೆನೇ ಕರಗತ್ತ, ಅವ್ರು ಮೊದಲೇ ಮಾಡ್ಕೊ ಬಂದ್ಬಿಟ್ಟಿದ್ದಾರೆ, ಅವ್ರಿಗೆ ಅದ್ರ ಇಷ್ಟ ಇಂಟ್ರೆಸ್ಟ್ ಇಲ್ಲ, ಇಷ್ಟ ಇಲ್ಲ. ಅದು ನೀವು ಹೇಳಿದ ಒಂದು ವಾರ ನೋಡ್ತಾರೆ, ಹದಿನೈದು ದಿವಸ ನೋಡಿದ್ರೆ ಏನು ಸಾಯಿತ್ತಪ್ಪ ನಮ್ಮಪ್ಪ, ಏನು ಆಡುತ್ತಪ್ಪ ನಮ್ಮಮ್ಮ, ಅಯ್ಯೋ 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 ಇವ್ರ ಗೋಳ್ ತಡ್ಯಾಕಾಗಲ್ಲ ಅಂತ ಹೇಳ್ಬಿಟ್ಟು ಏನು ಚಿತ್ರ ಬರಿಬೇಕು ಕೊಡು, ಹಿಂಗಂದು ಹಿಂಗಂದು ಗೀಜಿ ತಗ ಅಂತ ಹಾಕು. ಉರ್ಕಲ್ಲಿ ಕೋಪ ಕೋಪ ಇರುತ್ತೆ.
ಒಂದು ಕೊಟ್ಟು ಹೋಗ್ತಾವೆ. ಇದನ್ನ ಅವತ್ತೇ ಮಾಡೋಕೆ ಏನಾಗಿತ್ತು ನಿನಗೆ ಅಂತ ಅವರಪ್ಪ ಅನ್ಕೊಂಡು, ಅವರಪ್ಪಂಗೆ ಗೊತ್ತೇ ಆಗೋದಿಲ್ಲ. ಯಾಕೆ? ಆ ಮಕ್ಕಳು ಈ ಲೋಕದಲ್ಲಿ ಇದ್ದಾಗ್ಯೂ ಇಲ್ಲಿ ಕಾರ್ಯಗಳಿಗೆ ನೆಗೆಟಿವ್ ಆನ್ಸರ್. ಅವರು ಬೇರೆ ಏನೋ ಕಾರ್ಯಗಳನ್ನು ಆಲೋಚನೆ ಮಾಡ್ತಾ ಇರ್ತಾರೆ, ಬೇರೆ ಯಾವುದೋ ವಿಷಯಗಳಲ್ಲಿ ತೊಡಗಿರ್ತಾರೆ. ಏನು ನಡೀತಾ ಇದೆ, ಏನು ನಡಿಬೇಕು, ಏನು ಹಾಗೆ ಹೀಗೆ ಅಂತ ಇಲ್ಲಿದ್ರು ಕೂಡ ಯಾರನ್ನು ನೀವು ಆ ಥರದಲ್ಲಿ ಕಾಣ್ತೀರಿ ನೋಡಿ. ಚಿಕ್ಕ ವಯಸ್ಸಲ್ಲಿ ಜಾಸ್ತಿ ಮಾತಾಡಲ್ಲ, ಜಾಸ್ತಿ ಆಟ ಆಡಲ್ಲ, ಜಾಸ್ತಿ ಚಟುವಟಿಕೆಗಳಲ್ಲಿ ಇರೋದಿಲ್ಲ. ಆದರೂ ಒಂದು ಬ್ರಿಲಿಯಂಟ್ ಮೈಂಡ್. ಯಾರನ್ನು ನೀವು ತಗೋಬೋದು? ಕಂಪ್ಯೂಟರ್ ಆಪ್ಟೇ ಆಪ್ರೇಟರ್, ಕಂಪ್ಯೂಟರ್ ಆಪ್ರೇಟರ್ಗಳನ್ನ. ಎರಡನೇದಾಗಿ ಟೆಕ್ನಾಲಜಿಗೆ ಸಂಬಂಧಪಟ್ಟಂತೆ, ಉಪಗ್ರಹ ಇತ್ಯಾದಿಗಳಿಗೆ ಸಂಬಂಧಪಟ್ಟಂತೆ ಒಂದು ಮೈಂಡ್ ಹೇಗಿರುತ್ತೆ, ಶಾರ್ಪಾಗಿರುತ್ತೆ, ಅಲ್ಲಿ ಕಾರ್ಯವನ್ನು ಮಾಡ್ತಕ್ಕಂಥವ್ರು. ನಂತರದಲ್ಲಿ ಯಾರಿಗೆ ಅದನ್ನು ಸುಲಭ ಸಾಧ್ಯವಾಗಿ ಸೊಲ್ಯೂಷನ್ ಅಂದರೆ ಯಾವುದೇ ಒಂದು ಲೆಕ್ಕಗಳನ್ನು ಕಂಡುಹಿಡಿಯಲಿಕ್ಕೆ ಆಗೋದಿಲ್ಲ, ಮ್ಯಾಥಮ್ಯಾಟಿಕ್ಸ್ ಇದರಲ್ಲಿ ಅಷ್ಟು ಸುಲಭವಾಗಿ ಕಂಡುಹಿಡಿಯಲಿಕ್ಕೆ ಆಗೋದಿಲ್ಲ ಅವರಿಗೆ, ಒಂದು ಆನ್ಸರನ್ನು ಪಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಆದರೆ ಅವರು ಕ್ಷಿಪ್ರಗತಿಯಲ್ಲಿ ಅದನ್ನೆಲ್ಲ ಸಾಲ್ವ್ ಮಾಡಿ ಹಾಕ್ಬಿಡ್ತಾರೆ. ಈ ರೀತಿಯಾದಂಥ ಒಂದು ಹೈಟೆಕ್ ಮೈಂಡನ್ನು ನೀವೆಲ್ಲಿ ನೋಡ್ತೀರಾ? ಇಂಟೆಲಿಜೆನ್ಸಲ್ಲಿ ಇಂಟೆಲಿಜೆನ್ಸ್, ಆ ಮೈಂಡನ್ನು ನೀವೆಲ್ಲಿ ನೋಡ್ತೀರಾ? ಚಿಕ್ಕ ವಯಸ್ಸಲ್ಲಿ ಏನಕ್ಕೂ ಪ್ರಯೋಜನ ಇಲ್ಲ, ಅಪ್ರಯೋಜಕ, ನಿಷ್ಪ್ರಯೋಜಕ ಅಂದ್ಕೊಂಡಿರ್ತೀರಿ ಮಕ್ಕಳನ್ನ. ಏನು ಹೇಳೋದು ಕೇಳಲ್ಲ, ಹಠ ಹಠ ಹಠ. ಒಂದು ಕೇಳಿದ್ರೆ ಹೇಳ್ಕೊಡ್ಬೋದು, ಒಂದು ಕೇಳಿದ್ರೆ ಬರೆಯೋದು ಮಾಡೋದು, ಏನಾದ್ರು ಒಂದು ಕಲಿತಾವೆ ಅನ್ಬೋದು. ಇದು ಕಲಿಯೋದೇ ಇಲ್ಲ. ನಾವೇನು ಮಾಡೋದು, ಹೆಂಗೆ ಒಟ್ಟಿಗೆ ಓದಲಿ ಮಾಡಿ, L K G U K G first standard ಹೆಂಗೆ ಓದ್ಕೊಳ್ಳಿ ಮಾಡಲಿ ಅಂತ ಇರ್ತಾರೆ. ನಂತರದಲ್ಲಿ ಅವರೇ ಒಂದು ದೊಡ್ಡ ದೊಡ್ಡ ಹುದ್ದೆಗಳಿಗೆ ಹೋಗ್ಬಿಡ್ತಾರೆ. ಅಪ್ಪನ ಮಾತು ಕೇಳೋದಿಲ್ಲ, ಅಮ್ಮನ ಮಾತು ಕೇಳೋದಿಲ್ಲ. ಅಷ್ಟರ ಮಟ್ಟಿಗೆ ಒಂದು ಕ್ರಿಯೇಟಿವಿಟಿ ಇರುತ್ತೆ. ಇವ್ರು ಊಹೆನೂ ಮಾಡಿರಲ್ಲ, ನನ್ನ ಮಗ ಹೀಗೆ ಮಾಡ್ತಾನೆ, ನನ್ನ ಮಗಳು ಹೀಗೆ ಮಾಡ್ತಾಳೋ ಅಂತ ಊಹೆನೂ ಮಾಡಿರೋದಿಲ್ಲ, ಅವ್ರಿಗೆ ಹಿಂದೆ ಮುಂದೆನೂ ಗೊತ್ತಿರೋದಿಲ್ಲ. ಅಂತಹ ಒಂದು ಫೀಲ್ಡಿಗೆ ಹೋಗಿ ಅಂತ ಒಂದು ಹೆಸರು ಪಡೀತಾರೆ, ಒಂದು ಕೀರ್ತಿ ಪಡೀತಾರೆ. ಆ ರೀತಿಯಾದಂಥ ಒಂದು ಹೈಟೆಕ್ ಸಾಧನೆಗಳನ್ನು ಮಾಡ್ತಾರೆ. ಅದರಲ್ಲಿ ಸಾಮಾನ್ಯ ನೂರಲ್ಲ ಸಾವಿರ ಜನದಲ್ಲಿ ಒಬ್ಬರು ಕಾರ್ಯ ಮಾಡ್ಲಿಕ್ಕೆ ಆಗ್ಬಾರ್ದು, ಆ ರೀತಿಯಾದಂಥ ಒಂದು ಕಾರ್ಯ ಸಾಧನೆಗಳನ್ನು ಮಾಡ್ತಾರೆ. ಇದು ಚಿಕ್ಕ ವಯಸ್ಸಿನಲ್ಲಿರ್ತಕ್ಕಂಥ ಒಂದು ವಿಫಲತೆ. ಯಾವ ವಿಫಲತೆ? ನೀವು ಹೇಳಿದಂಥ ಯಾವುದೋ ಆಚರಣೆಗಳನ್ನು ಮಾಡೋದಿಲ್ಲ, ನಿಮ್ಮ ಮಾತುಗಳಿಗೆ ಗಮನ ಕೊಡೋದಿಲ್ಲ, ಮುಂಗೋಪ ಜಾಸ್ತಿ. ಓ ಏನಾದರೂ ಅವ್ರಿಗೆ ಅವ್ರಿಗೆ ಅಡ್ಡಿ ಮಾಡಿದ್ರೆ, ಈಗ ನೀವು ಉದಾಹರಣೆಗೆ ತಗೊಳ್ಳಿ, ಒಬ್ಬ ಹೆಡ್ ಮಾಸ್ಟ್ರು ತಗೊಳ್ಳಿ, ಅವರಿಗೆ ಎಲ್ಲ ಕ್ವಶನ್ ಪೇಪರ್ ಬಂದ್ಬಿಟ್ಟುತ್ತೆ, ಆನ್ಸರ್ ಆನ್ಸರ್ ಶೀಟು, ಅದನ್ನೆಲ್ಲ ವ್ಯಾಲ್ಯೂಯೇಷನ್ ಮಾಡಬೇಕು. ಅವ್ರ ಹೆಂಡ್ತಿ ಬೈದು ಕಳಿಸಿರ್ತಾರೆ ಮನೆಯಲ್ಲಿ, ಏನೇ ಕಾರ್ಯ ಮಕ್ಕಳು ಬಲ್ ಬಲು ಕಿರಿಕಿರಿ ಮಾಡಿ ಕಳಿಸಿರ್ತಾರೆ. ಇವರಪ್ಪ ಉದ್ದಕ್ಕೂ, ಅಂದರೆ ಯಾರು ಹೆಡ್ ಮಾಸ್ಟ್ರು, ಉದ್ದಕ್ಕೂ ಮಗನ ಬೈಕೊಂಡು ಮಗಳನ್ನ ಬೈಕೊಂಡು ಹೆಂಡ್ತಿನ ಹಂಗೆ ಅನ್ಕೊಂಡು ಹಿಂಗೆ ಅನ್ಕೊಂಡು, ಸಬ್ ಕ್ಲಾಸ್ ಟೀಚರ್ಸ್ ಯಾರು ಇರ್ತಾರೆ, ಅದರ್ಸ್ ಸಬಾರ್ಡಿನೇಟ್ ಯಾರು ಇರ್ತಾರೆ, ಅವ್ರ ಮೇಲೆಲ್ಲ ರೇಗಾಡ್ಕೊಂಡು ಬಂದು ಕ್ವಶನ್ ಪೇಪರ್ ಇಟ್ಕೊಂಡಿದ್ದಾಗ, ಸರ್ ಈ ಮಕ್ಳು ಹಿಂಗೆ ಮಾಡಿದ್ರು ಸರ್, ಅವ್ರು ಹಿಂಗೆ ತನಿಖೆಗೆ ಬರ್ತಾವ್ರಂತೆ ಸರ್, ಹಿಂಗಾಗಿತ್ತಂತೆ, ನೀವು ಹಿಂಗೆ ಮಾಡಿರಂತೆ, ಇಂಥ ತಪ್ಪು ಮಾಡಿರಂತೆ ಅಂತ ಯಾರಾದರೂ ಅವ್ರದ್ದೇ ಶಿಕ್ಷಣ ಸಂಸ್ಥೆಯವ್ರು ಬಂದ್ರಂತೆ.
ಆ ಸಂದರ್ಭದಲ್ಲಿ ಮನುಷ್ಯ ಹೇಗಾಗ್ತಾ ಹೇಗಾಡುತ್ತೆ, ರೇಗ್ ಹೋಗ್ತಾರೆ. ಕೋಪ, ಕೋಪವು ಕೋಪ, ಅಲ್ಲಿ ಆ ಕಡೆದು ಈ ಕಡೆದು ಎಲ್ಲ ಕೋಪನೂ ಒಟ್ಟಿಗೆ ತಂದುಬಿಡ್ತಾರೆ. ಇವರೇನು, ಇವ್ರದ್ದು ಕಾರ್ಯ ಇಂಪಾರ್ಟೆಂಟ್ ಇರುತ್ತೆ. ಆ ಶಿಕ್ಷಣ ಸಂಸ್ಥೆಗೆ ಸಂಬಂಧಪಟ್ಟಂತೆ ತನ್ನ ಜವಾಬ್ದಾರಿಯನ್ನು ಅದನ್ನು ನಿಭಾಯಿಸ್ಬೇಕು. ಅದಕ್ಕೆ ಹತ್ತು ಅಡಚಣೆಗಳು ಬಂದು ಆ ವ್ಯಾಲ್ಯೂಯೇಷನ್ ಮಾಡ್ಬೇಕು ಆನ್ಸರ್ ಶೀಟನ್ನು. That is the first priority. ಆ ಮನುಷ್ಯನಿಗೆ ಫಸ್ಟ್ ಪ್ರಿಯಾರಿಟಿ ಅದೇ ಆಗಿರುತ್ತೆ. ನಾನು ಆನ್ಸರ್ ಶೀಟನ್ನು ಕ್ಲೋಸ್ ಮಾಡಬೇಕು, ಮಕ್ಕಳ ಭವಿಷ್ಯ ಇದೆ ಇದರಲ್ಲಿ ಅಡಗಿದೆ, ನಾನು ಸರಿಯಾದ ರೀತಿಯಾಗಿ ವ್ಯಾಲ್ಯೂಯೇಷನ್ ಮಾಡಬೇಕು, ಒಂದು ತಪ್ಪು ಮಾಡಿದ್ರೂ ಕೂಡ ಮಕ್ಕಳ ಭವಿಷ್ಯ ಹಾಳಾಗ್ತಕ್ಕಂಥ ಸಾಧ್ಯತೆಯನ್ನು ಇದೆ, ನಾನು ನಾನು ಮಸ್ಟ್ ಅಂದರೆ ಮಸ್ಟ್ ಅಂಡ್ should ನಾನು ಕಾನ್ಸಂಟ್ರೇಟನ್ನು ಇದಕ್ಕೆ ಒದಗಿಸ್ಬೇಕು ಅನ್ನೋದಿರುತ್ತೆ. ಆ ಸಂದರ್ಭದಲ್ಲಿ ಬಂದು ಇವರಿಗೆ ಅಷ್ಟು ಕಿತಾಪತಿ ಮಾಡಿಬಿಟ್ರೆ ಆಗತ್ತಾ? ಹಾಗೆ ಒಬ್ಬ ನೀವು ಮಕ್ಕಳು ಯಾರಿರ್ತಾರೆ, ಕುಂಡಲಿ ಶಕ್ತಿ ಯಾರಿಗೆ ಜಾಗೃತಿ ಆಗಿರುತ್ತೆ, ಒಂದು ಹೈಟೆಕ್ ಸಾಧನೆಗಳನ್ನು ಮಾಡಿರ್ತಾರೆ, ಮಾಡಿರ್ತಾ ಇದ್ದಾರೆ, ಅವರನ್ನು ಬೇಕಾದ್ರೆ ನೋಡಿ, ಅವ್ರ ಜೀವನ ಚಿತ್ರನ ನೋಡಿ ಬೇಕಾದ್ರೆ ನೀವೇ ಸ್ವಯಂ ಆಗಿರ್ಬೋದು. ಈ ವಿಡಿಯೋ ನೋಡ್ತಾ ನೀವು ಬೇಕಾದ್ರೆ ನಿಮ್ಮನ್ನು ನೀವು ಅನಲೈಸ್ ಮಾಡ್ಕೊಳ್ಳಿ, ವಿಶ್ಲೇಷಣೆಯನ್ನು ಮಾಡ್ಕೊಳ್ಳಿ. ಅವರು ಯಾವುದು ಸಾಧನೆಯನ್ನು ಮಾಡಲಿಕ್ಕೆ ಅಥವಾ ಯಾವುದೇ ಒಂದು ಕಾರ್ಯವನ್ನು ಮಾಡಲಿಕ್ಕೆ ತನ್ನ ಒಂದು ಮೈಂಡು ಆ ಕಡೆ ಫೋಕಸ್ ಮಾಡಿರ್ತಾರೆ, ತನ್ನ ಜ್ಞಾನವನ್ನು ಆ ಕಡೆ ಕೇಂದ್ರೀಕರಿಸಿರ್ತಾರೆ. ಅಲ್ಲಿ ಅಡಚಣೆಗಳನ್ನು ಮಾಡೋದು ಹತ್ತು ಜನ ಯಾರದು ನೀವೇ, ನೀವು ತಂದೆ ತಾಯಿ ರೂಪದಲ್ಲೋ, ಅಕ್ಕ ತಂಗಿ ರೂಪದಲ್ಲೋ, ಬಂಧು ಬಳಗದ ರೂಪದಲ್ಲೋ, ಇನ್ಯಾವುದೋ ಒಂದು ಕೋ ಸ್ಟೂಡೆಂಟ್ಸ್ ಅಂದರೆ ವಿದ್ಯಾರ್ಥಿಗಳು ಯಾರಿರ್ತಾರೆ, ಫ್ರೆಂಡ್ಸ್ ಅವ್ರು ಯಾರಿರ್ತಾರೆ, ಅವರು ಡಿಸ್ಟರ್ಬ್ ಮಾಡೋದು ಮಾಡಿದ್ರೆ ಅವ್ರಿಗೇನು ಏನು ಮುಂಗೋಪ ಏನು ಬರುತ್ತೆ, ತೊಗ್ ತೊಗೊಂಡಿದ್ರಲ್ಲೇ ಕೆಚ್ಚುತ್ತಾರೆ, ಹೊಡಿತಾರೆ, ತೊಗ್ ತೊಗೊಂಡಿದ್ರಲ್ಲೇ ಹೊಡಿತಾರೆ, ಯಾರಿಗಾರು ಮುಖ ಇತ್ಯಾದಿ ಗಾಯ ಮಾಡಿಬಿಟ್ಟಿರ್ತಾರೆ. ಕೋಪ, ವಿಪರೀತ ಕೋಪ ಬರ್ತಕ್ಕಂಥದ್ದು ಒಂದು, ವಿಪರೀತ ಮೌನವಾಗಿರ್ತಕ್ಕಂಥದ್ದು ಎರಡನೇದು, ವಿಪರೀತವಾಗಿ ಕೋಪವಾಗಿರ್ತಕ್ಕಂಥದ್ದು, ಮತ್ತು ಮೂರನೇದಾಗಿ ವಿಪರೀತ ಆಕ್ಟಿವಿಟೀಸ್ ಕಡಿಮೆ, ಯಾವಾಗಲೂ ಆಲೋಚನೆ, ಯಾವುದು ವಿಚಾರ ಶೂನ್ಯತೆ ಇರೋದಿಲ್ಲ. ಅವರು ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ವಿಚಾರ ಸಹಿತ ಇರ್ತಾರೆ, ಇಲ್ಲಿ ವಿಷಯಕ್ಕೆ ವಿಚಾರ ರಹಿತ ಇರ್ತಾರೆ. ಆದರೆ ದೇಹದಲ್ಲಿ ಆರೋಗ್ಯ ಸಮಸ್ಯೆ ಇಲ್ಲ, ಮನಸ್ಸಲ್ಲಿ ಆರೋಗ್ಯ ಸಮಸ್ಯೆ ಇಲ್ಲ, ಇದು ಚೆನ್ನಾಗಿ ಸೇರ್ತೈತೆ, ಇದು ನಿದ್ದೆ ಚೆನ್ನಾಗಾಗುತ್ತೆ. ಬೇಕಾದ್ರೆ ಯಾವ್ದಾದ್ರು ಒಂದು ಕಾರ್ಯವಿಧಾನ ನೀವು ಕರ್ಕೊಂಡು ಹೋಗ್ತೀರಿ, ತಿರ್ಗಾಡ್ಕೊಂಡು ಮಾಡ್ಕೊಂಡು ಬರ್ತೀನಿ ಅಂದ್ರೆ ಆರಾಮ್ಸೆ ನೋಡ್ಕೊಂಡು ಮಾಡ್ಕೊಂಡು ಬರ್ತಾರೆ, ಅದರಲ್ಲಿ ಏನೂ ಅಡ್ಡಿ ಇಲ್ಲ. ಆದರೆ ಜಾಸ್ತಿ ಮಾತಾಡೋದಿಲ್ಲ, ಜಾಸ್ತಿ ಬೇರೆ ಮಕ್ಕಳ ರೀತಿಯಾಗಿ ಬೆರೆಯೋದಿಲ್ಲ, ಆಟ ಆಡೋದಿಲ್ಲ, ಮುಂಗೋಪ ಜಾಸ್ತಿ, ತುಂಬ ಕೋಪ ಜಾಸ್ತಿ, ಈ ಥರದ ಆ್ಯಕ್ಟಿವಿಟೀಸನ್ನು ವಿಶೇಷವಾಗಿ ನೋಡ್ಬೋದು. ಆದರೆ ಯಾರಿಗೆ ಒಂದು ತಂದೆ ತಾಯಿಗಳಿಗೆ ಆಗಿರ್ಬೋದು, ಬೇರೆಯವ್ರಿಗೆ ಯಾರಿಗೆ ಆಗಿರ್ಬೋದು, ಆ ಸಮಸ್ಯೆನ ಸೊಲ್ಯೂಷನ್ನೇ ಹುಡುಕ್ಲಿಕ್ಕೆ ಕಷ್ಟ ಆಗಿರುತ್ತೆ ಅವರಿಗೆ. A plus B plus A plus B plus A square plus B square is equal to sorry A plus A plus B B plus A is equal to A square plus B square. ಇದು ಒಂದು answer. A plus B B plus A is equal to A square plus B square ಅಲ್ಲ, ಈ ಥರದ್ದು ಇರುತ್ತೆ. ಇದು ಅವ್ರಿಗೆ ಗೊತ್ತಾಗ್ತಾ ಇರಲಿಲ್ಲ ಅಂತ ಇಟ್ಕೊಳ್ಳಿ. ಅಂದರೆ ಜೀವನದ ಯಾವುದೋ ಸಮಸ್ಯೆಗಳು, ಜೀವನದ ಎ ಪ್ಲಸ್ ಬಿ ಅಂತ ಇದೆ, ಇದು ಯಾವುದೋ ಒಂದು ವಿಭಾಗಕ್ಕೆ ಸೇರಿದ್ದು ಜೀವನಕ್ಕೆ. ಇದು ಬಿ ಪ್ಲಸ್ ಎ ಅಂತ ಇದೆ, ಅಂದರೆ ಇದ್ಯಾವುದೋ ಒಂದು ರೀತಿಯಾದಂಥ ಸಮಸ್ಯೆಗಳು, ಅದು ನಿಮ್ಮ ಮನುಷ್ಯರಿಗೆ ಸಂಬಂಧಪಟ್ಟಂಥ ಸಮಸ್ಯೆ ಆಗಿರ್ಬೋದು, ಒಂದು ಮಳೆ ಬೆಳೆ ಬಿಸ್ನೆಸ್ಸಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಒಂದು ವಿದ್ಯಾಭ್ಯಾಸ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆ ಆಗಿರ್ಬೋದು. ಅದಕ್ಕೆ ಬರಬೇಕಾದ ಆನ್ಸರ್ ಏನು, ಫಲಿತಾಂಶ ಎಲ್ಲ ಕಡೆ ಕೂಡ ಸಕಾರಾತ್ಮಕ ಬರಬೇಕು. ಆದರೆ ನಿಮ್ಗೆ ಅದಕ್ಕೆ ಆಗ್ತಾ ಇಲ್ಲ, ಇದೇನು ಸಮಸ್ಯೆ ಗೊತ್ತಾಗ್ತಾ ಇಲ್ಲ, ಇದಕ್ಕೆ ಪರಿಹಾರ ಏನು ಗೊತ್ತಾಗ್ತಾ ಇಲ್ಲ, ಹೇಗೆ ನಡ್ಕೋಬೇಕು ಗೊತ್ತಾಗ್ತಾ ಇಲ್ಲ, ಏನು ತಿಳುವಳಿಕೆ ಗೊತ್ತಾಗ್ತಾ ಇಲ್ಲ. ಆ ಜೀವ ಹೇಳುತ್ತೆ ಒಂದೇ ಕ್ಷಣದಲ್ಲಿ, ಯಾಕೆ ಇಷ್ಟು ಒದ್ದಾಡ್ತಿ, ಇಷ್ಟು ಮಾಡಿ ಸಾಕು. ನಿಮ್ಮ ಮಕ್ಕಳು ವಯಸ್ಸಿಗೆ ಬಂದಿರ್ತಕ್ಕಂಥವ್ರು ನೋಡಿ, ಹದಿನೈದು ಇಪ್ಪತ್ತು ವರ್ಷ ಇಂಥ ವಯಸ್ಸಿಗೆ ಬಂದಿರ್ತಕ್ಕಂಥ ಮಕ್ಕಳನ್ನ ನೀವು ನೋಡಿ, ನೀವು ಒದ್ದಾಡ್ತಾ ಇರ್ತಾರೆ ಐದು ವರ್ಷ ಹತ್ತು ವರ್ಷ, ನಿಮ್ಗೆ ಸೊಲ್ಯೂಷನ್ನೇ ಗೊತ್ತಾಗೋದಿಲ್ಲ. ನೀನು ಅಷ್ಟೊಂದು ಯಾಕೆ ಕಷ್ಟಪಡ್ತೀನಿ, ಇಷ್ಟು ಮಾಡಿ ಸಾಕು, ಅದು ಸರಿ ಹೋಗುತ್ತೆ ಹೋಗು ಹಂಗೆ ಅಂತ ಏನು ಅನ್ನೋದಿಲ್ಲ. ಅಷ್ಟೆಲ್ಲ ಯಾಕೆ ಮಾಡ್ತೀಯ, ಇದು ಮಾಡಿ ಸಾಕು ನೀನು ಅಂತ. ಹಾಂ, ಇಷ್ಟೇ ಇಷ್ಟೇ ಹೇಳೋದು. ನೀನು ಅಷ್ಟಕ್ಕೆಲ್ಲ ಯಾಕೆ ಇದು ಮಾಡ್ತೀಯಾ, ಅದಕ್ಕೆಲ್ಲ ಯಾಕೆ ಇದು ಮಾ ಈಗ ಇದಕ್ಕೆಲ್ಲ ತೊಂದರೆ ತಗೋತಾ ಇದೀಯಾ, ಅಲ್ಲಿ ಇಲ್ಲಿ ಫೋನ್ ಮಾಡೋದು, ಹಾಗೆ ಮಾಡೋದು, ಅದು ಮಾಡೋದು, ಇದು ಮಾಡೋದು, ಇದೆಲ್ಲ ಯಾಕೆ ನೀನು ಮಾಡ್ತೀಯಾ, ಹಾಂ ನೀನು ಈ ಕೆಲಸ ಮಾಡು, ಇದನ್ನ ಮಾಡಿ ಸಾಕು ಅಂತ. ಆ ಸೊಲ್ಯೂಷನ್ ಪಾಪ ಮನುಷ್ಯ, ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಮಹಿಳೆ ಪುರುಷ ಯಾರೇ ಆಗಿರ್ಬೋದು, ಅವ್ರ ಮನೆಯಲ್ಲಿ ಐದು ವರ್ಷ ಹತ್ತು ವರ್ಷ ಓದಾಡಿದ್ರು ಅವ್ರಿಗೆ ಸೊಲ್ಯೂಷನ್ ಗೊತ್ತಿರೋದಿಲ್ಲ. ಆ ಮಕ್ಕಳು ಆ ಸ್ಥಿತಿಯಲ್ಲಿ ಇರ್ತಕ್ಕಂಥ ಮಕ್ಳು ಏನು ಮಾಡ್ತಾರೆ, ಅವ್ರ ಜೊತೆ ಮಾತಾಡಿರೋದಿಲ್ಲ, ಅಪ್ಪ ಅಮ್ಮನಿಗೂ ಸಹಕಾರ ಕೊಟ್ಟಿರೋದಿಲ್ಲ, ಆ ಕಾರ್ಯದಲ್ಲಿ ಏನೂ ಕೆಲಸ ಮಾಡಿರೋದಿಲ್ಲ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಆದರೆ ಅಂಥ ಸಿಚುವೇಶನಲ್ಲಿ ಒಂದು ಸೊಲ್ಯೂಷನ್ ಹೇಳ್ಬಿಡ್ತಾರೆ, ಅದು ಐದಾರು ಹತ್ತು ವರ್ಷದ ಸಮಸ್ಯೆನೂ ಕೂಡ ನಿಗ್ರಹಿಸ್ಬಿಡುತ್ತೆ, ಎಲ್ಲದಕ್ಕೂ ಕೂಡ ಒಂದು ಸೊಲ್ಯೂಷನ್ ಬಂದ್ಬಿಡುತ್ತೆ, ಪರಿಹಾರ. ಇದು ಕುಂಡಲಿ ಶಕ್ತಿ ಜಾಗೃತಿ ಇದ್ದರೆ ಅವ್ರೇನು ನಿಮಗೆ ಸಮಸ್ಯೆಗಳಾಗ್ತಾರೆ, ನಿಮ್ಮ ಜೊತೆ ಕಷ್ಟ ಇರುತ್ತೆ, ನಿಮ್ಮದು ಯಾವುದೇ ಕೆಲಸ ಕಾರ್ಯಕ್ಕೆ ಸಪೋರ್ಟ್ ಮಾಡೋದಿಲ್ಲ, ನಿಮ್ಮ ಜೊತೆ ಯಾವುದೇ ರೀತಿಯಾದಂಥ ನಿಮ್ಮ ಆಚರಣೆಗಳೇನಿರುತ್ತೆ ಆಚರಣೆಗಳನ್ನು ಒಪ್ಕೊಳ್ಳೋದಿಲ್ಲ, ನಿಮ್ಮ ಆಚರಣೆಗಳನ್ನ ಅನುಕರಣೆಗಳನ್ನು ನೀನು ಮಾಡು ಅಂತ ಹೇಳಿದ್ರು ಕೂಡ ಅವ್ರು ಕೇಳೋದಿಲ್ಲ, ಅವ್ರು ಮಾಡೋದಿಲ್ಲ. ಅವ್ರದ್ದೇ ವೇ, ಅವ್ರದ್ದೇ ರೂಟು, ಅವ್ರದ್ದೇ ವಿಚಾರ. ಈ ವಿಭಾಗದಲ್ಲಿ ಏನು ಇರ್ತಾರವರು, ಅವ್ರ ಮುಂದೆ ಅವರಲ್ಲಿ ಬುದ್ಧಿ ಸಕಾರಾತ್ಮಕವಾಗಿದ್ದರೆ ಇದ್ದೇ ಇರುತ್ತೆ. ಈ ಕುಂಡಲಿ ಶಕ್ತಿ ಜಾಗೃತಿ ಆದವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ತೌಸಂಡ್ ಪರ್ಸೆಂಟ್ ಇರುತ್ತೆ. ಅವ್ರು ಯಾವುದೋ ಹಾನಿಕಾರಕ ಕಾರ್ಯಗಳನ್ನು ಮಾಡೋದಿಲ್ಲ. ಆ ಟೈಮಲ್ಲೂ ನಿಮಗೆ ಸಹಕಾರ ಕೊಡದೇ ಇರ್ಬೋದು, ನಿಮ್ಮ ಆಚರಣೆಗಳನ್ನು ಅನುಸರಿಸ್ಕೊಂಡು ನಡೀದೇ ಇರ್ಬೋದು, ನಿಮ್ಮ ವೃತ್ತಿ ಏನಿರುತ್ತೆ, ನಿಮ್ಮ ಜೀವನದ ಕುಲ ಕಸುಬು ಅಂತಗಳು ಏನಿರ್ತಾವೆ ಅವುಗಳನ್ನು ಮಾಡದೇ ಇರ್ಬೋದು, ಅಥವಾ ಹೊಸ ಹೊಸದಾಗಿ ನಿಮ್ಮ ಜೀವನದಲ್ಲೇ ಬದಲಾವಣೆಗಳಾಗಿದ್ರೆ ನಿಮ್ಮ ಜಾಬ್ಗಳಾಗಿರ್ಬೋದು, ವಿದ್ಯಾಭ್ಯಾಸ ಆಗಿರ್ಬೋದು, ಹಾಗೆಯೇ ಯಾವುದೇ ರೀತಿಯಾದಂಥ ಬಿಸ್ನೆಸ್ ಆಗಿರ್ಬೋದು, ನಿಮ್ಮ ಕೃಷಿ ಚಟುವಟಿಕೆಗಳಾಗಿರ್ಬೋದು, ಅನ್ಯ ವಿಭಾಗಗಳಲ್ಲಿ ಜಾಬ್ಗಳಾಗಿರ್ಬೋದು, ಯಾವುದೇ ಒಂದು ಕಾರ್ಯಾಚರಣೆ ಆಗಿದ್ರು ಕೂಡ ಅದು ಅವರು ಎಕ್ಸೆಪ್ಟ್ ಮಾಡ್ಕೊಂಡಿರೋದ್ರೆ ಅವ್ರು ನಡೆಯೋದಿಲ್ಲ ಅಂತ ಇಟ್ಕೊಳ್ಳಿ. ಅವ್ರದ್ದೇ ವಿಧಾನದಲ್ಲಿ ಒಂದು ಹೋಗ್ತಾ ಇರ್ತಾರೆ. ಆದರೆ ನಾಳೆ ವಿಶೇಷವಾಗಿ ಏನಾದರೂ ಒಂದು ಅಚೀವ್ ಮಾಡಿಯೇ ಮಾಡ್ತಾರೆ.
ಈ ರೀತಿಯಾಗಿರ್ತಕ್ಕಂಥದ್ದೇನು ಮೊದಲ ಹಂತದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿಯ ನೆಗೆಟಿವ್ ಅಂಶಗಳು ಅದು ತಂದೆ ತಾಯಿಗೆ ಹಂಗಂತ ಅನ್ಸುತ್ತೆ. ನನ್ನ ಮಗ ಏನು ಪ್ರಯೋಜನ, ನನ್ನ ಮಗಳು ಏನು ಪ್ರಯೋಜನ ಇಲ್ಲ, ನಾವು ಹೇಳಿದೊಂದು ಮಾತು ಕೇಳಿದ್ರೆ, ನಾವೊಂದು ಹೇಳಿದ್ದೊಂದು ನಡ್ಕೊಳ್ಳೋದಿಲ್ಲ, ನಾವು ಎಷ್ಟೆಷ್ಟು ಕಷ್ಟಪಟ್ಕೊಂಡಿದ್ದನ್ನೆಲ್ಲ ಮಾಡ್ಕೊಂಡು ಬಂದ್ವಿ, ಇವನು ಒಂದೂ ಮಾತು ಕೇಳೋದಿಲ್ಲ, ನಮ್ಗೆ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ಹಾಂ ನಮ್ಗೆ ಅದು ಬೇಕು ಇದು ಬೇಕು ಅಂತ ಕೇಳಿ ಅವ್ರ ಮನೇಲೆಲ್ಲ ಕೇಳ್ತಾರೆ, ನಾವು ಕೊಡಿಸ್ತೀವಿ ಅಂತಂದ್ರೆ ಅದು ಅದ್ರ ಬಗ್ಗೆನೂ ಕೂಡ ಆಸಕ್ತಿ ಇಲ್ಲ ಈ ಜೀವಕ್ಕೆ. ನಮ್ಮ ಅನುಕರಣೆನೂ ಮಾಡಕ್ಲ, ಆಚರಣೆನೂ ಮಾಡಕ್ಲ, ಏನೋ ಹೋಗಿ ಕೂತ್ಕೊಂಡು ಏನೋ ಒಂದು ಕೆಲಸ ಮಾಡ್ತಾನೆ, ಏನು ಮಾಡೋದು ಇದಕ್ಕೆ ಹಾಗೆ ಹೀಗೆ ಅಂತೆಲ್ಲ ಥಿಂಕ್ ಮಾಡ್ತಾ ಇರ್ತಾರೆ, ಆಲೋಚನೆನ ಮಾಡ್ತಾ ಇರ್ತಾರೆ. ಅದು ಹಾನಿಕಾರಕ ರೂಪವನ್ನು ತಾಳಿದ್ರೆ ಅಲ್ಲಿ ಬೇರೆ ಕಾರಣ ಇರುತ್ತೆ. ಆದರೆ ಯಾವ ಒಬ್ಬ ಮನುಷ್ಯ ಮುಂದಿನ ದಿನಗಳಲ್ಲಿ ಅಂತ ಒಂದು ಅಚೀವ್ಮೆಂಟ್ ಮಾಡ್ತಾರೆ, ಅಂತ ಸಕಾರಾತ್ಮಕ ಕಾರ್ಯಗಳನ್ನು ಮಾಡ್ತಾರೆ, ಸೊ ಅದು ಸ್ವಯಂಗಾಗಿರ್ಬೋದು, ಲೋಕಕ್ಕಾಗಿರ್ಬೋದು, ಜನರ ಹಿತಕ್ಕಾಗಿರ್ಬೋದು, ಏನು ಕಾರ್ಯಗಳನ್ನು ಮಾಡ್ತಾರೆ ಅಂಥ ಸಂದರ್ಭದಲ್ಲಿ ಅದು ಕುಂಡಲಿನಿ ಶಕ್ತಿಯ ಪಾಸಿಟಿವ್ ಕಾರ್ಯಗಳು ಆ ಸಮಯದಲ್ಲಿ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ನಡೀತಾ ಇರ್ತದೆ. ಏಕೆಂದರೆ ಸದಾ ಅದು ಕಾರ್ಯತತ್ಪರವಾಗಿರುತ್ತೆ ಜೀವ. ಇಂಥ ವಿಷಯಗಳಿಗೆ ತೊಡಗಲಿಕ್ಕೆ, ಇಂಥ ವಿಷಯಗಳ ಆಚರಣೆಯಲ್ಲಿ ನಡೀಲಿಕ್ಕೆ ಅದಕ್ಕೆ ಮನಸ್ಸಿರೋದಿಲ್ಲ, ಅದಾದ ಉದ್ದೇಶನ ಇಟ್ಕೊಂಡು ಬಂದಿರೋದಿಲ್ಲ. ಅದರಿಂದಾಗಿ ತಂದೆ ತಾಯಿಗಳ ಕಾರ್ಯ ಮಾಡೋದಿಲ್ಲ, ತಂದೆ ತಾಯಿಗಳ ಆಚರಣೆಯನ್ನು ಮಾಡೋದಿಲ್ಲ, ತಂದೆ ತಾಯಿಗಳ ಬಿಸ್ನೆಸ್ ಮಾಡೋದಿಲ್ಲ, ತಂದೆ ತಾಯಿಗಳ ಜಾಬಲ್ಲಿ ಇರೋದಿಲ್ಲ, ಯಾರ ಜೊತೆ ಹೆಚ್ಚು ಮಾತುಕತೆ ಆಡೋದಿಲ್ಲ, ಯಾರ ಕ್ರೀಡೆ ಚಟುವಟಿಕೆ ಇತ್ಯಾದಿ ಸಿನಿಮಾ ಅದು ಇದು ಏನೇನು ಇರ್ತಾವಲ್ವ ಅಂತ ಯಾವ ವಿಷಯಗಳಲ್ಲೂ ಕೂಡ ಜೀವ ತೊಡಗೋದಿಲ್ಲ. ಅದು ಈಗಿನ ಕಾಲಕ್ಕಾಗಿರ್ಬೋದು, ಹಿಂದಿನ ಕಾಲಕ್ಕಾಗಿರ್ಬೋದು. ಆ ರೀತಿಯಾಗಿ ಆಚರಣೆ ಇಲ್ಲ. ಏನೋ ಒಂದು ಕಂಡುಹಿಡಿತಕ್ಕಂಥದ್ದು, ಏನೋ ಒಂದು ಬರೀತಕ್ಕಂಥದ್ದು, ಯಾವುದೋ ಒಂದು ವಿಷಯಗಳಲ್ಲಿ ಫೋಕಸ್ ಮಾಡ್ತಕ್ಕಂಥದ್ದು, ಅದೇ ವಿಧಾನದ ಸಾಗಿ ಮುಂದೆ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಪಡಿತಕ್ಕಂಥದ್ದು, ವಿಶೇಷವಾದಂಥ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಇಂಥ ಕಾರ್ಯಗಳೆಲ್ಲವನ್ನು ಕೂಡ ಮಾಡ್ತಾರೆ. ಉದಾಹರಣೆಗೆ ನಾವು ತಗೋಬೋದು ಐನ್ಸ್ಟೀನ್ ರವರನ್ನು ತಗೋಬೋದು, ಟೆಸ್ಲಾ ಅವರನ್ನು ತಗೋಬೋದು. ಉದಾಹರಣೆಗೆ ಹಾಂ ಎಂತೆಂಥ ಕಾರ್ಯಗಳನ್ನು ಮಾಡಿರ್ತಕ್ಕಂಥವ್ರು ಇದ್ದಾರೆ. ಅದು ಕುಂಡಲಿ ಶಕ್ತಿ ಜಾಗೃತಿ ಆಗಿದ್ರೆ ಆ ಜ್ಞಾನ ಪ್ರಾಪ್ತಿಯಾಗೋದು. ಹೆಚ್ಚು ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂತೆ ಆಚರಣೆಯನ್ನು ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಮಕ್ಕಳಲ್ಲಿ ಏನು ಕುಂಡಲಿನಿ ಶಕ್ತಿ ಜಾಗೃತಿ ಆಗಿರುತ್ತೆ ಅದು ತಂದೆ ತಾಯಿಗಳಿಗೆ ಏನನ್ಸುತ್ತೆ, ಇದು ನೆಗೆಟಿವ್ ಆಚರಣೆಗಳು ಅಂತ ಅನ್ಸುತ್ತೆ. ಅವರಲ್ಲಿ ಅವರಲ್ಲಿ ಇರ್ತಕ್ಕಂಥ ದುಷ್ಪರಿಣಾಮಗಳು ಅಥವಾ ದುಷ್ಕಾರ್ಯಗಳು ಅಂತ ನಿಮಗೆ ಅಂತ ಅನ್ಸುತ್ತೆ. ಆದರೆ ಅವರು ಮುಂದೆ ಒಂದು ದಿನ ಸಕಾರಾತ್ಮಕ ಮಾಡ್ತಾ ಇದ್ದಾರೆ ಅಂದ್ರೆ ಅವರು ಚಿಕ್ಕಂದಿನಿಂದಾನೇ ತಯಾರಿ ಮಾಡ್ಕೋತಾ ಇದ್ದಾರೆ ಅಂತ ಅರ್ಥ. ಚಿಕ್ಕಂದಿನಿಂದಾನೇ ಪ್ರಿಪ್ರೇಷನ್ ಆಗ್ತಾ ಇದ್ದಾರೆ. ಅವರು ಎಲ್ಲರಿಗಿಂತ ಹೈಟೆಕ್ ಸ್ಮಾರ್ಟ್. ಅವ್ರನ್ನ ಯಾರು ಕೂಡ ಬ್ರೀಚ್ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾರು ಕೂಡ ಅವರನ್ನ ಬ್ರೇಕ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆ ರೀತಿಯಾಗಿ ಹೈಟೆಕ್ ಸ್ಟಾಂಡರ್ಡ್ ಲೆವೆಲಲ್ಲಿ ಅವ್ರದ್ದು ಕಾನ್ಶಿಯಸ್ ಇರ್ತಕ್ಕಂಥದ್ದು. ಅಷ್ಟರ ಮಟ್ಟಿಗೆ ಒಂದು ಕುಂಡಲಿನಿ ಶಕ್ತಿ ಜಾಗೃತಿಯಾಗಿದ್ರೆ ಅಂತ ಒಂದು ಕಾರ್ಯವನ್ನ ಮಾಡಿಸುತ್ತೆ.
ಆ ಮನುಷ್ಯನ ನಿರಂತರವಾಗಿ ಶ್ರಮ ಪಡ್ತಕ್ಕಂಥ ಯಂತ್ರವನ್ನಾಗಿ ಮಾಡಿಬಿಟ್ಟಿರ್ತಾರೆ. ಆ ಜೀವ ಜಾಗೃತಿಯಾಗಿರೋ ಕಾರಣದಿಂದ ನಿಲ್ತಕ್ಕಂಥ ಪ್ರಶ್ನೆಯೇ ಬರೋದಿಲ್ಲ. ಹಾಗಾಗಿ ಅದರಲ್ಲಿ ಇರ್ತಕ್ಕಂಥ ಕಾನ್ಷಿಯಸ್ ಲೆವೆಲ್ ಆಗಿರ್ಬೋದು, ಅದರಲ್ಲಿ ಇರ್ತಕ್ಕಂಥ ಅಚೀವ್ಮೆಂಟ್ ಮೈಂಡ್ ಸ್ಟೇಟಸ್ ಆಗಿರ್ಬೋದು, ಹಾಗೆ ನಾಲೆಡ್ಜ್ ಆಫ್ the power, ಈ ಒಂದು ನಾಲೆಡ್ಜ್ ಅಂತಕ್ಕಂಥ ಪವರ್ ಇರ್ಬೋದು. ಆ ಈ ಮೂರೂ ಸಂಗ್ರಹದಿಂದ ಆ ಮನುಷ್ಯ ಸಾಕ್ತಾ ಇರ್ತಾರೆ. ಅದರಿಂದಾಗಿ ಯಾರು ತಂದೆ ತಾಯಿಗಳು ಇರ್ತೀರಾ, ಮಕ್ಕಳ ಬೆಳವಣಿಗೆಯಲ್ಲಿ ಇಂಥದ್ದೇನಾದರೂ ನಿಮಗೆ ಕಂಡು ಬಂದರೆ, ಅವರು ಆರೋಗ್ಯಪೂರ್ಣವಾಗಿದ್ದರೆ, ಮಾನಸಿಕವಾಗಿ ಸ್ವಸ್ಥವಾಗಿದ್ದರೆ, ಈ ದೇಹದ ಆಚರಣೆ ಏನಿರುತ್ತೆ, ಮನುಷ್ಯನ ಆಚರಣೆ ಏನಿರುತ್ತೆ, ಅದಕ್ಕೆ ತದ್ವಿರುದ್ಧವಾಗಿ ನಡೀತಾ ಇಲ್ಲ. ಉದಾಹರಣೆಗೆ ಒಂದು ಕಳ್ತನ ಮಾಡೋದು, ಬಾಯಿಗೆ ಬಂದಂಗೆ ಬೈತಕ್ಕಂಥದ್ದು, ಬೇರೆಯವರಿಗೆ ಹೊಡೆಯೋದು, ಒಂದು ಅವಮಾನವನ್ನು ಮಾಡ್ತಕ್ಕಂಥದ್ದು, ಬೀಡಿ ಸಿಗರೇಟ್ ಇತ್ಯಾದಿ ಚಟಗಳನ್ನು ಕಲಿತಕ್ಕಂಥದ್ದು, ಈ ಬೇಡದ ಆಚರಣೆಗಳನ್ನ ಮಾಡ್ತಕ್ಕಂಥದ್ದು, ಬಟ್ಟೆಗಳನ್ನು ಕೊಳಕು ಮಾಡ್ಕೊಳ್ತಕ್ಕಂಥದ್ದು, ವಸ್ತುಗಳನ್ನು ಹರಡ್ತಕ್ಕಂಥದ್ದು, ಒಡೆದಾಕ್ತಕ್ಕಂಥದ್ದು, ಎಸೀತಕ್ಕಂಥದ್ದು, ಬೇರೆಯವರಿಗೆ ಹಾಗೆ ಕೊಡ್ತಕ್ಕಂಥದ್ದು, ಇಲ್ಲ ಬೇರೆಯವ್ರ ಮನೆ ವಸ್ತುಗಳನ್ನ ಕಳ್ತನ ಅಂತ ಹೇಳ್ದೆ ಅದನ್ನು ತರ್ತಕ್ಕಂಥದ್ದು, ಇಂಥ ಆಚರಣೆಗಳಿದ್ದು ನಿಮ್ಮ ಮಾತನ್ನು ಕೇಳೋದಿಲ್ಲ ಅಂದರೆ ಅದು ಜಾತಕದಲ್ಲಿ ದೋಷ ಇರುತ್ತೆ, ಆ ಜೀವ ದೂಷಿತವಾಗಿದೆ ಅಂತ ಅರ್ಥ ಮನುಷ್ಯ ಕುಲಕ್ಕೆ ಸಂಬಂಧಪಟ್ಟಂತೆ. ಈ ಆಚರಣೆಗಳು ಯಾವುದೂ ಇಲ್ಲ, ಆದ್ರೆ ನಾನು ಹೇಳಿದಂಥ ಅಂಥ ತದ್ವಿರುದ್ಧ ಆಚರಣೆಗಳಿದೆ ಅಂದರೆ ಆ ಸಂದರ್ಭದಲ್ಲಿ ಸ್ವಲ್ಪ ನೀವು ಮಕ್ಕಳ ಬಗ್ಗೆ ಫೋಕಸ್ ಮಾಡಿ, ಅದರಲ್ಲಿ ಪಾಸಿಟಿವಿಟಿ ಇರುತ್ತೆ. ಅದರ ಜೊತೆ ಜೊತೆಗೆ ದೈವಕ್ಕೆ ಸ್ಮರಣೆ, ಪೂಜೆ, ಕೈಕರ್ಯ, ಜಪ ತಪ ಅವಶ್ಯವಾಗಿ ಮಾಡಿ, ಮಕ್ಕಳಿಗೆ ಸಹಕಾರ ಆಗತ್ತೆ. ಅದು ನೀವೇ ಏನಾದರೂ ಹಿಂದೆ ಹಂಗಿದ್ದು ಈಗ ಏನಾದ್ರು ಸಾಧನೆ ಮಾಡಿದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ನೋಡಿ. ಹಾಂ, ಇದೆಲ್ಲ ಕೂಡ ನಿಮ್ಮನ್ನು ನೀವು ಪರಿಶೀಲನೆ ಮಾಡ್ಕೋಬೋದು. ಸಕಾರಾತ್ಮಕವಾಗಿ ಇದು ಒಂದು ವಿಚಾರ ಆಗಿದೆ. ಆದರೆ ಮನುಷ್ಯ ಜೀವನಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ನಾವು ಆ ರೀತಿಯಾದಂಥ ಒಂದು ತದ್ವಿರುದ್ಧವಾದಂತಹ ಸ್ಥಿತಿ ಅಂತ ನೋಡ್ತೇವೆ. ಆದರೆ ಅವರ ಆಚರಣೆ ಬೇರೆ ಆಗಿರುತ್ತೆ ಅಂತ ಹೇಳ್ತಾ ಈ ವಿಷಯದ ಈ ಒಂದು ವಿಚಾರ ಏನಿದೆ, ಇದು ಭಯಪಡ್ತಕ್ಕಂಥದ್ದು ಇಲ್ಲ, ಇದು ಸಕಾರಾತ್ಮಕವಾಗಿರ್ತಕ್ಕಂಥದ್ದು. All time energy, all time work ಎಂಬತಕ್ಕಂಥದ್ದಾಗಿದೆ. ಒಂದು ಕ್ಷಣನೂ ಕೂಡ ವೇಸ್ಟ್ ಮಾಡದಂತೆ ಆ ಕಾರ್ಯನಿರತವಾಗಿರ್ತಕ್ಕಂಥ ಜೀವ ಅದಾಗಿರುತ್ತೆ. ಅದರಿಂದಾಗಿ don't worry, ಯಾವುದು ಕೂಡ ನೀವು ಚಿಂತೆ ಮಾಡ್ತಕ್ಕಂಥ ಅಗತ್ಯ ಇರೋದಿಲ್ಲ. ಮಕ್ಕಳಲ್ಲಿ ಇಂಥ ಗುಣಲಕ್ಷಣಗಳಿದ್ರೆ ಹಾನಿಕಾರಕ ನಾನೇನು ಹೇಳಿದೆ ಅದಕ್ಕೆ ನೀವು ಅವ್ರಿಗೆ ಫೋಕಸ್ ಮಾಡಬೇಕು. ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು. ಇವತ್ತು ಏನು ಬೀಜವನ್ನು ನಾವು ಬಿತ್ತುತ್ತೇವೆ ಅದೇ ನಾಳೆ ಉತ್ಪನ್ನ ಆಗ್ತಕ್ಕಂಥದ್ದು. ಹಾಗಾಗಿ ಈ ಮಕ್ಕಳು ಏನು ಸಮಗ್ರವಾಗಿ ಬೆಳಿಬೇಕು, ಸಕಾರಾತ್ಮಕವಾಗಿ ಬೆಳಿಬೇಕು. ಅದರಲ್ಲಿ ಯಾವುದೇ ರೀತಿಯಾದಂಥ ಅಡಚಣೆಗಳು, ಬಾಧೆಗಳಾದಂತಹ ಪಕ್ಷದಲ್ಲಿ ಅದಕ್ಕೆ ತಂದೆ ತಾಯಿಗಳು ಕೂಡ ಹೊಣೆ ಇರ್ತಾರೆ. ಹಾಗಾಗಿ ಅವರನ್ನು ಸರಿಯಾಗಿ ಬೆಳೆಸ್ತಕ್ಕಂಥ ವಿಧಾನಕ್ಕೆ ತನ್ ತಂದೆ ತಾಯಿಯ ಜವಾಬ್ದಾರಿ ಇರುತ್ತೆ, ಗುರುಗಳದ್ದು ಮಾತ್ರ ಅಲ್ಲ. ತಂದೆ ತಾಯಿ ಜವಾಬ್ದಾರಿ ಇರ್ತಾರೆ. ಮನೆಯ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು, ತಂದೆಯು ಮೊದಲ ಗುರುವೇ. ತಂದೆಯನ್ನಾಗೇ ಇರ್ಬೇಕಂತಿಲ್ಲ, ಇಬ್ರಿಗೂ ಸಹ ಈಕ್ವಲ್ ರೈಟ್ಸ್ ಅಂಡ್ ಈಕ್ವಲ್ ಜವಾಬ್ದಾರಿ, ರೆಸ್ಪಾನ್ಸಿಬಿಲಿಟಿ. ಸೊ ಅದರಿಂದಾಗಿ ಇಬ್ಬರೂ ಕೂಡ ಅದನ್ನ ನಡ್ಕೋಬೇಕು. ಮನೆಯ ಮೊದಲ ಪಾಠಶಾಲೆ, ತಂದೆ ತಾಯಿ ಮೊದಲ ಗುರು.
ಈಗ ಏನು ಯಾರು ಸಕಾರಾತ್ಮಕ ಆಚರಣೆ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ನಿಮ್ಮ ಮಕ್ಕಳ ಬಗ್ಗೆ ಚಿಂತೆ ಮಾಡ್ತಕ್ಕಂಥದ್ದು ಇರೋದಿಲ್ಲ. ಇಲ್ಲಿದ್ದಂಥ ಪಕ್ಷದಲ್ಲಿ ಈಗ ಬೇಕಾದಷ್ಟು ಪ್ರಸ್ತುತ ಉದಾಹರಣೆಗಳು ಈ ಕಲಿಯುಗದಲ್ಲಿ ವರ್ತಮಾನದಲ್ಲಿ ನಿಮಗೆ ಸಿಗ್ತಾ, ಅದ್ರ ಬಗ್ಗೆ ನೀವು ಕೂಡ ನಿಮ್ಮ ಮಕ್ಕಳಿಗೆ ಸಂಬಂಧಪಟ್ಟಂತ ಆಲೋಚನೆ ಮಾಡ್ಬೋದು. ನಿಮ್ಮಲ್ಲೇ ಅಂತ ವರ್ತನೆಗಳಿದ್ರೂ ಕೂಡ ನೀವು ಬದಲಾಯಿಸ್ಕೋಬೇಕು, ಸಕಾರಾತ್ಮಕ ಆಚರಣೆಗೆ ತನ್ನನ್ನು ತಾನು ಉಳಿಸ್ಕೋಬೇಕು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಪಕ್ಷ ತುಪ್ಪದ ಪೋಟ್ರಿಗೆ ಆರ್ಡರ್ ಮಾಡ್ಬೋದು. ಸ್ಪೆಲ್ ತಗೊಂಡು ಮೈಕೆಗೆ ಇಟ್ಕೊಂಡು ಮನೆಯಲ್ಲಿ ಹಾಕ್ತಕ್ಕಂಥ ಕಾರ್ಯ ನೀವು ಮಾಡೋದ್ರಿಂದ ಆತ್ಮಸಂಸ್ಥೆ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ತುಪ್ಪ ಪಡ್ಕೊಳ್ಳ ಲಭ್ಯ ಇದೆ. ಮನೆಯಲ್ಲಿ ಅಂಗಡಿಗಳು ಮುಂಗಡಗಳಲ್ಲಿ ವ್ಯವಸ್ಥೆಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರುವವರುಗಳಿಗೆ ಗುರುತು ಇತ್ಯಾದಿ ಅಂಟ್ಕೊಂಡು ಲಭ್ಯ ಆಗ್ತವೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ಏಕಪ್ರತಿಕ ತರಗತಿ phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆಯೇ ಹತ್ತು ಸಾಮುದ್ರಿಕಾಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳು ಸಂಬಂಧಪಟ್ಟ ಸಮಸ್ಯೆಗಳಿದ್ದ ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸಿ, ವಿಜಯ್ ದುರ್ಗಾಪುರ ಚಾನಲ್ ಕೂಡ ವೀಕ್ಷಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ಸಿಗುತ್ತೆ, ತಕ್ಷಣ ನೋಡಿ ಹೊಸ ಹೊಸ ವಿಷಯಗಳನ್ನು ತಿಳಿಬೋದು. ಹಾಗೆಯೇ ಲೈವ್ ಸೆಷನ್ ಅಂದರೆ ಲೈವಲ್ಲಿ ವಿಡಿಯೋ ಏನು ನಾನು ಮಾಡ್ತಾ ಇರ್ತೇನೆ ಅಥವಾ ಲೈವ್ ವಿಡಿಯೋದಲ್ಲಿರ್ತೇನೆ ಅಂಥ ಸಂದರ್ಭದಲ್ಲಿ ಕೂಡ ನೇರವಾಗಿ ವೀಕ್ಷಣೆಯನ್ನು ಮಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.